ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರಾಜ್ಯೋದಯ ಹಸಿರು ಸೇನಾ, ರೈತೋದಯ ಹಸಿರು ಸೇನಾ ಕರ್ನಾಟಕ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಅವರೇ, ಇವತ್ತು ನಮ್ಮ ಗುಲ್ಬರ್ಗಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿ ಹೊಸ ಒಂದು ಜಿಲ್ಲಾದೊಳಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ನೇಮಿಸಿದ್ದಕ್ಕಾಗಿ ತಮಗೆ ಮನಸಾಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಎರಡನೇ ವಿಷಯ, ಜಾಸ್ತಿ ಸಮಯ ತಗೋಬೇಡ್ರಿ ಅಂತ ಮೊದಲೇ ಅಪ್ಪಣೆ ಕೊಟ್ಟರು ಅವರು. ಆದರೂ ಕೂಡ ಕೆಲವೊಂದು ವಿಷಯಗಳನ್ನು ನಾನು ಪ್ರಸ್ತಾಪನೆ ಮಾಡುತ್ತೇನೆ. ಇವತ್ತಿನ ದಿನ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಅವರು, ನೀವು ರೈತ ಅಂದರೆ ಬೆನ್ನೆಲುಬು ಅಂತಕ್ಕಂಥದ್ದು ಪೂರಾ ಆಲ್ ಓವರ್ ಭಾರತ ದೇಶ ಹೇಳುತ್ತದೆ. ಆದರೆ ಬೆನ್ನೆಲುಬು ಹೇಳಲಿಕ್ಕೆ ಮಾತ್ರ ಮಾಡಿರಿ ನೀವು, ಆದರೆ ಬೆನ್ನೆಲುಬಿಗೆ ಚೂರಿ ಹಾಕೋ ಕೆಲಸ ದಯಮಾಡಿ ನೀವು ಮಾಡಬೇಡ್ರಿ ಅಂತ ತಮ್ಮಲ್ಲಿ ದಯಾಳುಗಳಿಗೆ ನಾನು ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡುತ್ತೇನೆ. ಇಲ್ಲಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಆಯ್ತು.
ನಮಸ್ಕಾರ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ರೈತ ಚಂದ್ರಶೇಖರ್ ಪಾಟೀಲ್ ಅವರು, ರೈತ ರಾಜ್ಯ ಜಿಲ್ಲಾಧ್ಯಕ್ಷರು, ಹಾಗೂ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾನು 20-22 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಅದು ನಂದು ಗುರುತಿಸಿ ನನಗೆ ಗುಲ್ಬರ್ಗ ಜಿಲ್ಲಾದು ರೈತ ಘಟಕದ ಅಧ್ಯಕ್ಷವನ್ನು ಮಾಡಿದ್ದಾರೆ, ರೈತ ದಯವನ್ನು ಅಧ್ಯಕ್ಷವನ್ನು ಮಾಡಿದ್ದಾರೆ. ಹಾಗೂ ನಮ್ಮಲ್ಲಿ ಹೇಳೋಕೆ ಏನಂತಂದ್ರೆ, ಒಂದೆರಡು ಎಕರ ರೈತರಿಗೆ ಹೊಲ ಇರ್ತಾವ, ಭಾಳ ಕುಟುಂಬದಿಂದ ಗರೀಬ್ ಪರಿಸ್ಥಿತಿಯಿಂದ ಬಂದವರು. ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅವರಿಗೆ ತಿಳಿಸೋದೇನಂತಂದರೆ, ಪಂಚಾಯತಿ ತುರೋದ್ರಿಂದಾಗಿ ಅವರು ಕೊಯ್ಲಿಕ್ಕ ಮಾಡ್ಲಿಕ್ಕ ಲಾಗೋಡಿಗೆ ಏನಾರ ಒಂದು 3-4 ಸಾವಿರ ರೂಪಾಯಿ ಹೋಗ್ತಾವ. ಅದು ಒಂದು ಚೀಲ ಎರಡು ಚೀಲ ಬೆಳೆ ಬೆಳಿತಾವ, ಭತ್ತ ಬೆಳಿತಾರ, ಅದು ಏನೂ ಅವರಿಗೆ ಸಿಗೋದಿಲ್ಲ. ಅದಕ್ಕಾಗಿ ಏನದ ಅಂತಂದ್ರೆ ಅವರಿಗೆ ಏನದ ಪರಿಹಾರದ ಹಣವನ್ನು 5,000 ಅಲ್ಲಿ 6,000 ಅಲ್ಲಿ ಒಂದು ಎಕರೆಗೆ ಮಾಡಿ ಅವ್ರಿಗೆ ರೈತರಿಗೆ ಮುಟ್ಟಿಸ್ಬೇಕು. ಹಾಗೂ ಏನದ ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ 8,000 ತೊಗರಿ ಬೆಳೆಯನ್ನು ರೇಟ್ ಹಚ್ಚಿದಾರೆ ಗೌರ್ಮೆಂಟು. ಅದಕ್ಕೆ ಹಳ್ಳಿ ಹಳ್ಳಿ ಏನದ ಸೊಸೈಟಿ ಕಾಬು ಇದರಿಂದ ಏನದ ಮಾರಾಟ ಮಾಡ್ತಾ ಇದ್ದಾರ. ಅದ್ರ ಮೇಲೆ ಏನದ ದುಡ್ಡು ಜಲ್ದಿಯಾಗಿ ಬರಲ್ಲ. ಈಗ ತೊಗೊಂಡು ಹೋಗ್ತಾರೆ, ಅದಕ್ಕೆ ಏನದ ಆಧಾರ್ ಕಾರ್ಡ್ ಲಿಂಕ್ ಅದು ಇದು ಮಾಡ್ಕೊಂಡು ಕೇಸಿಂದ ಪಾಸ್ಬುಕ್ ಲಿಂಕ್ ಮಾಡ್ಕೊಂಡು ಈ ಭೀಮಳ್ಳಿಯಲ್ಲಿ ನಡೆದವ ದುಡ್ಡು ಏನೋ ಜಲ್ದಿ ದುಡ್ಡು ಹಾಕೋದಿಲ್ಲ, ರೈತರಿಗೆ ಮುಟ್ಟೋದಿಲ್ಲ. ಅವ್ರ ಪರಿಸ್ಥಿತಿ ಏನದ ಆತ್ಮಹತ್ಯೆಗೆ ಸಾವಾಗ್ತಾ ಇದೆ. ಯಾಕಂದ್ರೆ 12,000 15,000 ರೇಟ್ ಆಗಬೇಕು ತೊಗರಿ ಬೆಳೆದು ಅಂದ್ರೆ ಏನದ ರೈತರಿಗೆ ಏನದ ಒಂದು ನೆಮ್ಮದಿ ಸಿಗ್ತದ. ಆಮೇಲೆ ಮಳೆ ಕಳೆ ಏನೂ ಇಲ್ಲ. ಆಮೇಲೆ ಹಿಂಗಾಗಿ ಪರಿಸ್ಥಿತಿ ಒಳಗ ಬೆಳೆ ಏನದ ಬೆಳೆದಿಲ್ಲ, ಅವ್ರಿಗೆ ಏನೋ ಒಂದು ಎಕರೆಗೆ ಏನದ ಪರಿಹಾರ ಏನದ 20,000 18,000 ಅನ್ನೋ ಪರಿಹಾರ ನೀಡಬೇಕು. ಹಾಗೇನದ ಈಗ ಭೀಮಳ್ಳಿಯಲ್ಲಿ ಕೆರೆ ಬಸ್ಕಂತ ಊರು ಬರ್ತದ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು 150 ಇತಿಹಾಸ ಅದ ಅದು ಕೆರೆದು. ಗುಲ್ಬರ್ಗ ಜಿಲ್ಲೆಯಲ್ಲಿ ನೀರು ಅಲ್ಲಿಯೇ ಮೊದಲು ಕುಡಿತಿರು. ಅದಕ್ಕಾಗಿ ಅದು ಡ್ಯಾಮೇಜ್ ಪೂರಾ ಡ್ಯಾಮೇಜ್ ಆಗ್ಯದ. ಅದರಲ್ಲಿ ನೀರು ನಿಂದ್ರೋದಿಲ್ಲ. ಹೀಗಾಗಿ ನೀರು ನಿಂತರೆ ಏನದ ಕೆಳಗಿನ ಅನುಕೂಲ ಒಂದು ಯಾವುದು ಬೋರ್ವೆಲ್ಗಾಗಿ ಬಾವಿಗಾಗಿ ಹಸುಚನ್ನ ವಾಸವಾಕ್ಯಸಿಂದ ಹಸುಚು ಹಸುಚಿನ ವಾಸ ಹಾಕ್ಯಸಿಂದ ಏನದ ಅದು ಹೊಸರ್ ಕೆಸಿಂದ ಏನದ ಬೋರ್ವೆಲ್ ನೀರು ಹೋಗ್ತಾವ. ನೀರು ಕೆಳಗಡೆ ಲೀಕೇಜ್ ಅದ. ಅದಕ್ಕಾಗಿ ಮೇಲೆ ಕೇಂದ್ರ ಸರ್ಕಾರ ಏನದ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೇಕು, ಸಿದ್ದರಾಮಯ್ಯ ಸರ್ಗೆ ನಾನು ಏನದ ಮನವಿ ಮಾಡ್ತಾ ಇದ್ದೀನಿ. ಅದು ರೈತರನ್ನು ರಿಪೇರಿ ಒಂದು ಮಾಡಿಕೊಡ್ಬೇಕು. ಇಷ್ಟು ಹೇಳಿಕೆಸಿಂದ ನಾನು ನಮ್ಮ ರಾಜ್ಯಾಧ್ಯಕ್ಷರಾದಂಥ, ನಮ್ಮ ಹಿರಿಯರ ಉಪಾಧ್ಯಕ್ಷರಾದಂಥ, ನಮ್ಮ ಎಲ್ಲ ನಮ್ಮ ಕುಟುಂಬದಿಂದ ಬಂದಂಥ ಎಲ್ಲ ನಮ್ಮ ಗರೀಬ ಸೈನ್ಯರಿಗೆ ಹಾಗೂ ರೈತ ಸಂಘಟನೆದವರಿಗೆ ಎಲ್ಲರಿಗೆ ನಾನು ಹೇಳಿಕೆಸಿಂದ ಶರಣು ಶರಣಾರ್ಥಿ ಹೇಳಿಕೆಸಿಂದ ನಮಸ್ಕಾರ.
ಅವನು ಬೆಳೆದ ಅನ್ನನ ವರ್ಷಕ್ಕೆ 362 ದಿನ ಬೆಳಿತಾನೆ. ನೀವು ವರ್ಷಕ್ಕೆ 362 ದಿನನೂ ತಿಂತೀರಿ. ಆದ್ರೆ ನಿಜವಾದ ರೈತನಿಗೆ ನಿಜವಾದ ಗೌರವವನ್ನ ತಿಂತಾ ಇರೋ ವ್ಯಕ್ತಿ ಕೂಡ ಕೊಡ್ತಾ ಇಲ್ಲ. ಇವತ್ತು ರೈತನನ್ನ ಮರೆತಿದ್ದೇವೆ. ಇವತ್ತು ರೈತನಿಗೆ ಕಷ್ಟ ಆದ್ರೆ, ರೈತ ಸ್ಟ್ರೈಕ್ ಮಾಡಿದ್ರೆ ಜನ ಹೇಳ್ತಿರ್ತಾರೆ, ಇವ್ರಿಗೇನ್ ಕಡಿಮೆ ಆಗಿದೆ ಬಾಯಿ ಬಡ್ಕೊಳ್ತಾರೆ, ಇವ್ರೇನ್ ಕಡಿಮೆ ಆಗಿದೆ ಇವರು ಜಗಳಕ್ಕೆ ಬರ್ತಿದ್ದಾರೆ, ಇವ್ರಿಗೇನ್ ಕಡಿಮೆ ಆಗಿದೆ ಇವರು ಹೋರಾಟಕ್ಕೆ ಬಂದವ್ರೆ. ಅಲ್ಲರಿ, ಪ್ರತಿದಿನ ನೀವು ಹಾಕೊಳ್ಳೋ ಬಟ್ಟೆಯಿಂದ, ಹಾಕೊಳ್ಳೋ ಚಪ್ಪಲಿಯಿಂದ, ತಲೆ ಬಾಚ್ಕೊಳ್ಳೋ ಬಾಚಣಿಗೆಯಿಂದ, ನೀವು ತಿನ್ನೋ ಫುಡ್ಡಿನವರೆಗೂ ಬೆಳೆದು ಕೊಡುವಂತ ರೈತನನ್ನ ಏನಾಗಿದೆ ಇವನ್ಗೆ ಅಂತ ಕೇಳ್ತಿರಲ್ಲ. ರೈತ ನಾನು ಬೆಳೆದ ಅನ್ನವನ್ನ ನನಗಷ್ಟೇ ಬೆಳಿತೀನಿ, ಪರರಿಗೆ ಕೊಡಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಿ? ಮಣ್ಣ ತಿಂತೀರಿ? ಕಂಪ್ಯೂಟರ್ ಬೆಳಿತೀರಿ ಅನ್ನನ? ತಿಂತೀರಲ್ಲ ಅನ್ನನ? ಆದ್ರೆ ರೈತನಿಗೆ ಗೌರವ ಕೊಡಿ. ದೇಶದಲ್ಲಿ ಈ ದೇಶಕ್ಕೆ ಯಾರು ಮೊಟ್ಟ ಮೊದಲೇ ಪ್ರಜೆ ಅಂತ ಇದ್ರೆ ಅದು ಈ ದೇಶದ ರೈತ ಅಂತಾನೆ ಮೊದಲನೇ ಘೋಷಣೆ ಮಾಡ್ಬೇಕು. ಆಮೇಲೆ ಬೇರೆಯವ್ರನ್ನ ಘೋಷಣೆ ಮಾಡಿ ನೀವು. ಇವತ್ತು ನೋಡಿ, ಕರ್ನಾಟಕದೊಳಗಡೆ ಇರುವಂತ ಸಮಸ್ಯೆ, ರಾಜ್ಯದೊಳಗಡೆ ದೇಶದೊಳಗಡೆ ಇರುವಂತ ಸಮಸ್ಯೆ, ನಾನೇನ್ ಹೇಳ್ತೀನಿ, ಒಬ್ಬ MLA ಒಂದು ಕ್ಷೇತ್ರಕ್ಕೆ ಎಲೆಕ್ಷನ್ ನಿಲ್ಬೇಕಂದ್ರೆ 10ರಿಂದ 15 ಕೋಟಿ 20 ಕೋಟಿ ರೂಪಾಯಿ ಗಟ್ಟಲೆ ಖರ್ಚು ಮಾಡ್ಬೇಕು. ಯಾರ್ ದುಡ್ಡು ಅದು? ನಮ್ ದುಡ್ಡು. ತಪ್ಪ್ಯಾರ್ದು? ಯಾವ MLAದು, ಯಾವ ಮಿನಿಸ್ಟರ್ದು, ಯಾವ ಅಧಿಕಾರಿದಲ್ರಿ? 500 ರೂಪಾಯಿ 1000 ರೂಪಾಯಿ ಇಸ್ಕೊಂಡು ನಾವು ಓಟ್ ಹಾಕ್ತಿದೀವಲ್ಲ, ನಿಜವಾದ ಕಳ್ಳರು ಭ್ರಷ್ಟಾಚಾರಿಗಳು ನಾವು ಮತದಾರರು. ಮತದಾನ ಮಾಡಬೇಕಾದ್ರೆ ನಿಮ್ಮ ನೀರಿಗೆ, ನಿಮ್ಮ ಹೊಲಕ್ಕೆ, ನಿಮ್ಮ ಜಾಗಕ್ಕೆ, ನಿಮ್ಮ ಮನೆಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ರೋಡಿಗಂತ ಓಟ್ ಹಾಕಿದ್ದೆ ಆಗಿದ್ರೆ ಇವತ್ತು ಕರ್ನಾಟಕ ಸರ್ಕಾರ ರಾಮರಾಜ್ಯ ಆಗ್ತಿತ್ತು.
ನಾವು ಮತದಾರರು ಏನ್ ಮಾಡ್ತಾ ಇದೀವಿ? ಅವ್ರು ಕೊಡ್ಲಿಲ್ಲ ಅಂದ್ರೂ ಕೂಡ ದುಡ್ಡು ಕೊಡ್ತೀರಾ, ಓಟ್ ಹಾಕ್ತೀವಿ ಅಂತ ಕೇಳೋ ಪರಿಸ್ಥಿತಿಗೆ ಬಂದಿಟ್ಟಿದೀವಿ ಇವತ್ತು ನಾವು. ನಾವೆಂತ ಅಯೋಗ್ಯರಾಗ್ಬಿಟ್ಟಿದೀವಿ ಮತದಾರರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿದ್ರೆ ನೇಣಾಕೊಂಡ್ಬಿಡ್ತಿದ್ರು ನಿಮ್ಮ ಪರಿಸ್ಥಿತಿಯನ್ನು ನೋಡಿ. ಮತದಾನವನ್ನು ಮಾಡುವಂತ ಮತದಾರರನ್ನು ನೋಡಿ, ಇಂಥವರಿಗೆ ನಾನು ಸಂವಿಧಾನ ಬರೆದ್ನ, ಹಗಲು ರಾತ್ರಿ ನಾನು ಕಷ್ಟಪಟ್ನ ಅಂತ ಹೇಳಿ ಇವತ್ತು ಯಾವುದೋ ಕಡೆ ಯಾವುದೋ ಮರಕ್ಕೋಗಿ ಉರುಳಾಕೊಂಡ್ಬಿಡ್ತಿದ್ರು ಅವರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಹತ್ತತ್ರ 30, 36 ಪ್ರಶಸ್ತಿಗಳನ್ನ ತಗೊಂಡು ನಮಗೆ ಸಂವಿಧಾನವನ್ನ ಕೊಟ್ಟವ್ರೆ. ಯಾವ ಜಾತಿ ಅಂತ ಸೀಮಿತ ಮಾಡಿಲ್ಲ ಅಲ್ಲಿ. ಪ್ರತಿಯೊಂದು ಜಾತಿಯಲ್ಲೂ ಬಡವರಿದ್ದಾರೆ, ಪ್ರತಿಯೊಂದು ಜಾತಿಯಲ್ಲೂ ತುಳಿತಕ್ಕೊಳಗಾಗಿದ್ದಾರೆ. ಆ ನನ್ನ ಕುಟುಂಬ, ಆ ನನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಸಂವಿಧಾನವನ್ನ ಮಾಡಿದವರೇ. ಮತದಾನವನ್ನ ಪ್ರತಿಯೊಬ್ಬರಿಗೂ ಕೊಡ್ಬೇಕು, ಪ್ರತಿಯೊಂದು ಜಾತಿಗೂ ಕೊಡ್ಬೇಕಂತೇಳಿ. ನಿಮಗೆ ಯಾರು ಸರಿ ಅನ್ನಿಸ್ತಾರೋ, ನಿಮಗೆ ಯಾರು ಅಭಿವೃದ್ಧಿ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾರೋ, ನಿಮ್ಮನ್ನ ಯಾರು ನಿಮ್ಮನ್ನ ಜೊತೆಲಿ ಇಟ್ಕೊಂಡು ಮುಂದುವರಿಸ್ತಾರೋ ಅಂತವರಿಗೆ ಮತದಾನವನ್ನ ಮಾಡಿ ಅಂತವರನ್ನ ನೀವು ಮುಂದುವರಿಸಿ ಅಂತಿದೆ. ಮತದಾನ ನನ್ನ ಹಕ್ಕು. ಆ ಮತದಾನವನ್ನ ದುಡ್ಡಿಗೆ ಮಾರುವುದಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಾರ್ದಂಗೆ ನಾವೆಲ್ಲ. ತಾನು ತನ್ನ ಕಣ್ಣಲ್ಲಿ ಬ್ಲಡ್, ತನ್ನ ಕಣ್ಣಲ್ಲಿ ರಕ್ತವನ್ನ ಸುರಿದು, ತನ್ನ ಮಗ ಸತ್ತರು ಕೂಡ, ತನ್ನ ಹೆಂಡತಿ ಸತ್ತರು ಕೂಡ ನೋಡಕ್ಕೆ ಹೋಗದ ಒಬ್ಬ ವ್ಯಕ್ತಿ ದೇವರೆಂದೇ ಪ್ರಸಿದ್ಧಿಯಾಗಿದ್ದಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ನಾವೇನ್ ಮಾಡ್ತಿದೀವಿ? ಒಂದು ಮತದಾನವನ್ನ ಒಳ್ಳೆ ರೂಪಕ್ಕೆ ತರ್ತಾ ಇಲ್ಲ. ಆ ಮತದಾನ ಈ ವಿದ್ಯಾವಂತರಿದ್ದಾರಲ್ಲ, ಈ ವಿದ್ಯಾವಂತರು ದೊಡ್ಡ ಅಯೋಗ್ಯರಾಗಿದ್ದಾರೆ. ಇವರು ದೊಡ್ಡ ಅಯೋಗ್ಯರಾಗಿದ್ದಾರೆ ಇವತ್ತು. ನೀವು ವಿದ್ಯಾವಂತರು ನಿಜವಾದ ಮತದಾನವನ್ನ ಬಂದು ಮಾಡಿದ್ದೇ ಆದ್ರೆ ಕರ್ನಾಟಕಕ್ಕೆ ಇವತ್ತು 50%, 55% ಮತದಾನ ಆಗ್ತಿರ್ಲಿಲ್ಲ. 100ಕ್ಕೆ 100% ಮತದಾನ ಆಗ್ತಿತ್ತು. ನಮ್ಗೆ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವು ಮತದಾನ ಮಾಡಲ್ಲ ಅಂದಿದ್ರೆ ಮತ್ತೆ ನೀವ್ ಯಾಕೆ ವಿದ್ಯಾವಂತರಾದ್ರಿ? ಇವತ್ತು ನಿಮ್ಗೆ ಯಾಕೆ ಕೆಲಸ ಇಲ್ಲ? ನೀವ್ ಯಾಕೆ ಇವತ್ತು ಕಳ್ಳರಾಗ್ತಿದ್ದೀರಿ, ಮೋಸಗಾರರಾಗ್ತಿದ್ದೀರಿ? ನಿಮಗೆ ವಿದ್ಯೆ ಕೊಟ್ಟಿದ್ದು, ನಿಮ್ಗೆ ಬುದ್ಧಿ ಕಲಿಸಿದ್ದು ಓಟ್ ಹಾಕ್ಲಿಕ್ಕೆ. ಎಷ್ಟೋ ಜನ ವಿದ್ಯಾವಂತರು ಓಟ್ ಹಾಕಕ್ ಬರ್ತಿಲ್ಲ, ಎಷ್ಟೋ ಜನ ಗೌರ್ಮೆಂಟ್ ಎಂಪ್ಲಾಯ್ಗಳು ಓಟ್ ಹಾಕ್ತಿಲ್ಲ. ಆದ್ರೆ ತಾವು ದಯಮಾಡಿ ವಿದ್ಯಾವಂತರಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ನಿಮ್ಗೆ ಮತದಾನವನ್ನೋದೇ ನೀವು ಗೆಲ್ಲಲಿಕ್ಕೆ ಸಾಧ್ಯ. ನಮ್ಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳಿ ಹೋರಾಟ ಮಾಡಿದ್ರೆ ನಿಮಗೆ ಹೋರಾಟ ಸಿಗೋದಿಲ್ರಿ. ನೀವು ಕೊಡುವಂತ ಓಟ್ ಇದೆಯಲ್ಲ, ಆ ಓಟಿಗೆ ಪವರ್ ಇದೆ. ಕರ್ನಾಟಕದೊಳಗಡೆ ಬರೀ 50, 55, 60% ಮತದಾನ ಆಗ್ತಾ ಇದೆ. ಇನ್ನು 40% ಎಲ್ಲ ಹೋಯ್ತು ಓಟು? ಯಾಕೆ ಓಟ್ ಆಗ್ತಿಲ್ಲ? ಯಾಕೆ ಮತದಾನ ಮಾಡ್ತಿಲ್ಲ? ಆದ್ರೆ ನೋಡಿ, ಇವತ್ತು BA, B.Ed ಓದಿರುವಂತ ಮಕ್ಕಳಿಗೆ ಯಾಕೆ ಜಾಬ್ ಇಲ್ಲ ಅನ್ಕೊಳ್ಳಿ. ನೀವು ನಿಜವಾದ ಹೋರಾಟ ಮಾಡ್ತಾನೆ ಇಲ್ಲ.
ಕಾಂಗ್ರೆಸ್ ಪರ ಬಂದ್ರೆ ಕಾಂಗ್ರೆಸ್ ಜಯಂತ್ರಿ, ಬಿಜೆಪಿ ಪರ ಬಂದ್ರೆ ಬಿಜೆಪಿ ಜಯಂತ್ರಿ, ಜೆಡಿಎಸ್ ಪರ ಬಂದ್ರೆ ಜೆಡಿಎಸ್ ಜಯಂತ್ರಿ. ಯಾವತ್ತಾದ್ರೂ ನೀವು ಸ್ಟೂಡೆಂಟ್ ಕರ್ನಾಟಕ ಒಂದ್ ಟೈಮಲ್ಲಿ ಇದ್ರೆ ಸ್ಟೂಡೆಂಟ್ ಒಂದು ಸಲ ಗರ್ಜನೆ ಮಾಡಿದ್ರೆ ಇಡೀ ವಿಧಾನಸೌಧ ಗುಡುಗುಗಳ ಅಂತ ನಡಗೋದು. ಆದ್ರೆ ಸ್ಟೂಡೆಂಟ್ ಅಲ್ಲಿ ಒಳ್ಳೆ ಒಳ್ಳೆ ಬ್ಯಾಲೆನ್ಸ್ ಇಲ್ಲ. ಸ್ಟೂಡೆಂಟ್ಗಳು ಇವತ್ತು ಜಾತಿ ರಾಜಕಾರಣ ಸ್ಟೂಡೆಂಟ್ಗಳು ಮಾಡಕತ್ತಾರ ಇವತ್ತು ನೋಡಿ. ಅದು ಅಲ್ಲದೆ ಜೊತೆ ಜೊತೆಗೆ 224 ಕ್ಷೇತ್ರ 31 ಜಿಲ್ಲೆ ಒಳಗಡೆ ಪ್ರೈವೇಟ್ ಕಂಪನಿಗಳನ್ನ ತೆಗೆದು ಯಾರ್ಯಾರು BA B.Ed ಓದಿರುವಂತಹ ಹಳ್ಳಿಯ ರೈತರ ಬಡ ಮಕ್ಕಳು ಏನಿದಾರಲ್ಲ ಅವರಿಗೆ ಪ್ರೈವೇಟ್ ಕಂಪನಿಗಳನ್ನ ತೆಗೆದು ಒಂದು ಕ್ಷೇತ್ರಕ್ಕೆ ಒಂದು 50,000 ಜನಗಳಿಗೆ ಕೆಲಸವನ್ನ ಕೊಡಬೇಕಾಗಿ ನಮ್ಮ ಮನವಿ. ಅದು ಅಲ್ಲದೆ ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಫ್ರೀಯಾಗಿ ಕೊಡ್ತಾ ಇದೀವಿ, ಫ್ರೀಯಾಗಿ ಕೊಡ್ತಾ ಇದೀವಿ ಅಂದ್ರೆ ನಮಗೆ ನಿಮ್ಗೆ ತಮಗೆ ಕೃತಜ್ಞತೆ ಇರ್ಲಿ. ತಾವು ಕೊಡ್ತಾ ಇರೋದು ನಾವು ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ ಕೊಡ್ತಿದ್ರಿ, ಆದ್ರೆ ಒಂದಷ್ಟು ನಮ್ಗೆ ವಾಪಸ್ ಕೊಡ್ತಾ ಇದ್ರಿ, ನಿಮ್ಗೆ ಕೃತಜ್ಞತೆ ಇರ್ಲಿ, ಧನ್ಯವಾದ. ಆದ್ರೆ ತಾವು ಕೊಡಬೇಕಾಗಿರೋ ವಿಷಯ ಏನಂದ್ರೆ, ತಾವು 5 ವರ್ಷಕ್ಕೆ 60 ತಿಂಗಳಿರುತ್ತೆ. 60 ತಿಂಗಳ ಅಧಿವೇಶನದೊಳಗಡೆ ಒಂದು ಹೆಣ್ಣಿಗೆ 2,000 ಅಂತ ಘೋಷಣೆ ಮಾಡಿದಿರಿ, 1,20,000 ದುಡ್ಡು ಕೊಡ್ತೀರಿ. ಫ್ರೀ ಬಸ್ ಅನ್ನ ಬಿಟ್ಟಿದ್ದೀರಿ, ಅಲ್ಲಿ ಒಂದ್ 30% ಜನ ಹೋಗ್ತಾರೆ, ಇನ್ನು 70% ಜನ ಹೋಗೋದಿಲ್ಲ ಬಿಡಿ, ಯಾಕಂದ್ರೆ ಬಡವರು ಇರ್ತಾರೆ, ಅವ್ರು ಹೋಗಿರ್ತಾರೆ. ಆದ್ರೆ ತಾವು ಇದೆಲ್ಲ ಮಾಡೋದಕ್ಕೆ ಇದ್ರ ಮಾಡೋ ಬದಲು ವರ್ಷಕ್ಕೆ ಏನೂ ಕಾಣದ ಕೈ ಇನ್ನೂ ಇದೆ ಕೆಳಗಡೆ, ಮನೆ ಇಲ್ಲದೆ, ಸೂರಿಲ್ಲದೆ, ಎಲ್ಲೋ ಗುಡಿಸಲುಗಳು ಹಾಕೊಂಡು ಅವರಿಗೆ ಮದುವೆಗಳಾಗದೆ, ಅವರಿಗೆ ಕನ್ಯೆ ಸಿಗದೆ ಇನ್ನೂ ಕೂಡ ಕಷ್ಟ ಪಡ್ತಾ ಇದೆ. ಆದ್ರೆ ವರ್ಷಕ್ಕೆ 1,008 ಮದುವೆಯನ್ನ ಸರ್ಕಾರ ಘೋಷಣೆ ಮಾಡಿ ಸರ್ಕಾರದೊಳಗಡೆ ಆ ಮದುವೆಯ ಸಂದರ್ಭದಲ್ಲಿ ಯಾರು ಒಂದು ನಾಲ್ಕು, ಈಗ ನೋಡಿ ಹುಬ್ಳಿ ಧಾರವಾಡದಾಗ ಮೊನ್ನೆ ತಾನೇ ನಡೆದಂತ ಒಂದು ಘಟನೆ, ನಮ್ಮ ದೇಶದ ಪೊಲೀಸ್ ಇಲಾಖೆ ತುಂಬಾ ಗೌರವದಿಂದ ಮಾಡ್ತಾ ಇದೆ. ಆದ್ರೆ ಇರುವಂತ ಎಲ್ಲ ಪೊಲೀಸ್ ಇಲಾಖೆನೂ ಕೂಡ ನಮ್ಮ ಶಿವರಾಜ್ ಏನವ್ರ ಹೆಸರು, ಶಿವಕುಮಾರ್ ಕಮಿಷನರ್, ತುಂಬಾ ನೋಡ್ರಿ ಅವರಲ್ಲಿರುವಂತ ಒಂದು ಉನ್ನತವಾದ ಮನಸ್ಸು, ಅವ್ರ ಮನಸ್ಸಲ್ಲಿ ಏನಿದೆ ಅಂದ್ರೆ ಇದು ನನ್ನ ರಾಜ್ಯ, ಇದು ನನ್ನೂರು, ನಾನು ಎಲ್ಲಿರ್ತೀನಿ ಅದು ನನ್ನ ಜನ ಅಂತ ಹೇಳಿ ಕೆಲಸ ಮಾಡ್ತಿದ್ದಾರೆ. ಅಂತ ಇವ್ರನ್ನ ಎತ್ತಂತ ತಾಯಿಗೆ ಇಡೀ ಕರ್ನಾಟಕದ ಜನ ಕೈ ಮುಗಿದು ಹೇಳ್ತೇವೆ. ಯಾಕಂದ್ರೆ ಶಿವಕುಮಾರ್ ಅವರೇ, ನೀವು ಮಾಡ್ತಿರುವಂತ ಒಳ್ಳೆ ಕೆಲಸ ತುಂಬಾ ಚೆನ್ನಾಗಿದೆ. ಆ ತಾಯಿ ಒಬ್ಳು, ಆ ತಾಯಿ ಹೆಸರು ಗೊತ್ತಿಲ್ಲ, ತಾಯಿಗೆ ನಾವು ಶಿರಷ್ಟಾಂಗ ನಮಸ್ಕಾರ ಮಾಡ್ತೇವೆ. ತಾಯಿ, ನೀನು ಆತನನ್ನ ಒಂದು ಹೆಣ್ಣುಮಗಳನ್ನ, 4 ವರ್ಷದ ಹೆಣ್ಣುಮಗಳನ್ನ ಅತ್ಯಾಚಾರ ಮಾಡಿದವನನ್ನ ಶೂಟ್ ಮಾಡಿ ಬಿಸಾಕಿದೀಯ. ನಿನ್ನ ಪವರ್ಗೆ ನಾವು ಮೆಚ್ಚಬೇಕಾಗಿದೆ. ಇವತ್ತು ಸರ್ಕಾರ ಮಾಡದೇ ಇರೋ ಕೆಲಸವನ್ನ ನೀನ್ ಮಾಡಿದೀಯ ತಾಯಿ. ಯಾಕಂದ್ರೆ ನಿನಗೆ ಯಾವುದೇ ವಿಚಾರದಲ್ಲಿ ನೀನು ಮಾಡಿದಂತ ಕೆಲಸ ನಾವು ಅಪ್ರಿಶಿಯೇಟ್ ಮಾಡ್ತೇವೆ. ಅದೇ ತರ ಇಡೀ ಕರ್ನಾಟಕದ ಪೊಲೀಸ್ ಇಲಾಖೆ ಅವ್ರ ಕಡೆ ಒಂದ್ಸಲ ತಿರುಗಿ ನೋಡಿ. ರವಿ ಚನ್ನಣ್ಣನವರ್ ಅಂತವ್ರು ನೋಡಿ, DK Ravish ಅಂತವ್ರು ನೋಡಿ. ಈಗ ತಾನೇ ಮೊನ್ನೆ ತಮಿಳ್ನಾಡಿಗೆ ಹೋದ್ರು ನಮ್ಮ SP ಆಗಿದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ, ಅವ್ರ ಹೆಸರೇನಪ್ಪ? ನಮ್ಮ ಚಿಕ್ಕಮಗಳೂರು SP ಆಗಿದ್ರು ಅವರು. ಅವ್ರ ಹೆಸರು ಬಂದು ಅಣ್ಣಾಮಲೈ ಅಂತೇಳಿ. ಅಂತ SPಗಳು ನಿಜವಾಗ್ಲೂ ಇರ್ಬೇಕಿಲ್ಲಿ. ಅದಕ್ಕೆ ನಾನೇ ಹೇಳ್ತೇನೆ ಅಂದ್ರೆ, ಈ ಅದ್ರ ಜೊತೆ ಜೊತೆಗೆ ಕೋಆಪರೇಟ್ ಸೊಸೈಟಿ ಅನ್ನೋ ಒಂದು ಸೊಸೈಟಿಗಳು ತುಂಬಾ ಅನಾಚಾರ, ಅಕ್ರಮ, ರೈತರಿಗೆ ಮತ್ತೆ ಬಡ ಬಗ್ಗರು ಕಟ್ತಾ ಇರುವಂತ ದುಡ್ಡಿಗೆ ತುಂಬಾ ಮೋಸಕ್ಕೆ ಒಳಪಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಒಬ್ಬ ಶಾಸಕನ ಮುಖವಾಡ ಬಯಲಾಗುತ್ತೆ. ಒಬ್ಬ ಶಾಸಕನ ಮುಖವಾಡ ಈ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘ 31 ಜಿಲ್ಲೆ ಒಳಗಡೆ ಆಲ್ರೆಡಿ ನಾವು ಕವರ್ ಮಾಡಿದೀವಿ. ಒಳಗೊಳಗೆ ಏನ್ ಕೆಲಸ ಮಾಡ್ಬೇಕು ಮಾಡಿದೀವಿ. ಈ ಕೋಆಪರೇಟ್ ಸೊಸೈಟಿ ಮಿನಿಸ್ಟರ್ ಏನಿದಾರಲ್ಲ KN Rajanna ಅವರೇ, ತಾವು ದಯಮಾಡಿ ತಾವು ಥಿಂಕ್ ಮಾಡಿ, ತಾವು ಅದಕ್ಕೆ ಮಿನಿಸ್ಟರ್ ಆಗಿದ್ದೀರಿ. ಅವರ ಯಾವುದು RBI guidelines ಇದೆಯಾ ಅಥವಾ ಸರ್ಕಾರದ ಪರ್ಮಿಷನ್ ಇದೆಯಾ? ನೀವು ನಡೆಸ್ತಿರುವಂತಹ ವ್ಯವಹಾರಗಳಿಗೆ ದಾಖಲೆ ಕೊಡ್ತಾ ಇದ್ದೀರಾ, ಏನ್ ಕೊಡ್ತಾ ಇದ್ದೀರಾ ಅಂತ ಕೇಳಕ್ಕೆ ತಮಗೆ ಆಗದಿದ್ದ ಮೇಲೆ ಆ ಮಿನಿಸ್ಟರ್ ಪೋಸ್ಟ್ ಅಲ್ಲಿ ತಾವು ಯಾಕಿದ್ದೀರಿ? ತಮಗೆ ಒಬ್ಬ ತಾವಿರುವಂತಹ ಒಂದು ಸ್ಥಾನದಲ್ಲಿ ತಾವು ದಯಮಾಡಿ ತಮ್ಮ ತಮ್ಮ ಆಸ್ತಿಗಳನ್ನ, ತಮ್ಮ ತಮ್ಮ ಬಿಸ್ನೆಸ್ಗಳನ್ನ ಜಾಸ್ತಿ ಮಾಡೋದು ಬೇಡ. ಎಲ್ಲಾ ಮಿನಿಸ್ಟರ್ಗಳಿಗೆ ಹೇಳ್ತೇನೆ, ಎಲ್ಲಾ ಸರ್ಕಾರದವ್ರಿಗೆ, ಎಲ್ಲಾ ಸರ್ಕಾರಕ್ಕೂ ಹೇಳ್ತೇನೆ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ, ಎಲ್ಲಾ ಸರ್ಕಾರಕ್ಕೂ, ಎಲ್ಲಾ MLAಗಳಿಗೆ ಹೇಳ್ತೇನೆ. ಆದ್ರೆ ಇರುವಂತ ಸ್ಥಾನಮಾನದಲ್ಲಿ ತಾವು ದಯಮಾಡಿ ಅದನ್ನ ಉಪಯೋಗಿಸ್ಕೋಬೇಕಾಗಿದೆ. ಇವತ್ತು ಹೇಳ್ತಾ ಇದ್ದೇವೆ, ಕೆಲವೇ ದಿನಗಳಲ್ಲಿ ಒಬ್ಬ ಶಾಸಕನ ಮುಖವಾಡ ಬಯಲು ಮಾಡ್ತೇವೆ. ಯಾವ ತರ? ಕೋಆಪರೇಟ್ ಸೊಸೈಟಿ ಅದ್ರ ಅಡಿ ಒಳಗಡೆ RBI guidelines ಇಲ್ಲ, ಯಾವುದು ಆ ಪರ್ಮಿಷನ್ ಇಲ್ಲ, ಅಲ್ಲಿ ತಗೊಳ್ತಿರುವಂತಹ ಹುದ್ದೆ ತಗೊಳ್ತಿರುವಂತಹ ಆ ಜನಗಳ ದಾಖಲೆಗಳಿಲ್ಲ, ಇವ್ರು ಕಲೆಕ್ಷನ್ ಮಾಡ್ತಿರುವಂತಹ ದಾಖಲೆಗಳಿಲ್ಲ, ಕೋಟ್ಯಾಂತರ ರೂಪಾಯಿ ದಾಖಲೆಗಳ ಇಲ್ದಲೆ ಆಸ್ತಿ, ಅಕ್ರಮ ಆಸ್ತಿಗಳನ್ನ, ಆ ದುಡ್ಡನ್ನ ನೀವು ತಗೊಂಡು ಬರ್ತಾ ಇದೀರಿ. ನೀವು ಯಾಕೆ ಕೋಆಪರೇಟ್ ಸೊಸೈಟಿ ಒಳಗಡೆ ಇರುವಂತಹ ಗೈಡ್ಲೈನ್ಸ್ ಇಲ್ಲ ನಿಮ್ಮ ಹತ್ರ? ಆದ್ರೆ ನಾನಿವತ್ತು ಹೇಳ್ತೇನೆ, ಇದೇ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘ ನಮ್ಮ ರೈತರಿಗೆ ಅನ್ಯಾಯ ಆಗಕ್ ಬಿಡೋದಿಲ್ಲ, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ನಾವೆಲ್ಲದಕ್ಕೂ ಮುಂದಾಗಿದ್ದೇವೆ. ಅಲ್ಲದೆ ಇವತ್ತೇನು ಕರ್ನಾಟಕದೊಳಗಡೆ 31 ಜಿಲ್ಲೆ 224 ಕ್ಷೇತ್ರದಲ್ಲಿ ರೈತ ಕುಲ ಸತ್ತು ಸುಣ್ಣ ಆಗ್ತಾ ಇದೆ, ಸಾಯುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಿ. ನಾವು ನಿಮ್ಗೆ ಸರ್ಕಾರಕ್ಕೆ ಏನನ್ನ ಮನವಿ ಮಾಡ್ತೀವಿ ಅಂದ್ರೆ, ನಮ್ಗೆ ಸಾಲ ಮನ್ನಾ ಮಾಡೋದು ಬೇಡ, ನೀವು ಬಿಟ್ಟಿ ಭಾಗ್ಯಗಳು ಕೊಡೋದು ಬೇಡ. ನೀವು 31 ಜಿಲ್ಲೆ 224 ಕ್ಷೇತ್ರದಲ್ಲಿ ನೀರಾವರಿಯನ್ನ ತಯಾರಿ ಮಾಡಿ, ಆಯಾ ತಾಲೂಕಿಗಷ್ಟೇ ನೀರಾವರಿಯನ್ನು ಕೊಡಿ, ವರ್ಷಕ್ಕೆ 3 ಬೆಳೆ ಬೆಳೆಯಲು ಅವಕಾಶ ಮಾಡಿಕೊಡಿ. ಯಾಕಂದ್ರೆ ನೀವು ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ ಆ ಕೆಟ್ಟ ಪದವನ್ನ ಹೇಳಿ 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 ಇವತ್ತು ಹೋರಾಟಗಾರರು ಅದರಿಂದ ಬಿದ್ದವ್ರೆ, ರೈತರು ಅದರಿಂದ ಬಿದ್ದವ್ರೆ. ಆದ್ರೆ ನ್ಯಾಯ ನಿಜವಾದ 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ ಇರುವಂತ ರೈತನಿಗೆ ನ್ಯಾಯ ಸಿಗ್ತಾನೆ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ನೀವು ಬೆಳೆ ಪರಿಹಾರವನ್ನ ಘೋಷಣೆ ಮಾಡ್ತೀರಿ, ಹೆಕ್ಟೇರಿಗೆ 2,000 2,500 ಘೋಷಣೆ ಮಾಡ್ತೀರಿ. ಒಂದ್ ಹೆಕ್ಟೇರಿಗೆ 2,500 ಅಂದ್ರೆ 100 ಕುಂಟೆ, ಒಂದು ಕುಂಟೆಗೆ 20 ರೂಪಾಯಿ ಪರಿಹಾರ. ನಿಮ್ಮ ಅಯೋಗ್ಯ ಯೋಚನೆ ಏನಕ್ಕೆ ಬರುತ್ತೆ? 2.5 ಎಕರೆ ಇದ್ರೆ ಅಷ್ಟೇ ಪರಿಹಾರ ಕೊಡ್ತೀರಿ, 2 ಎಕರೆ ಇದ್ರೆ ಪರಿಹಾರ ಬರೋದೇ ಇಲ್ಲ. ಮತ್ತಂತ ಪರಿಹಾರ ಏನು ಕೊಡ್ತೀರಿ? ನಾವು ಬೆಳೆದಂತ ಬೆಳೆಗೆ ನಾವೇ ರೇಟ್ ಕಟ್ಟಲು ಅವಕಾಶ ಮಾಡಿಕೊಡಿ. 31 ಜಿಲ್ಲೆ 224 ಕ್ಷೇತ್ರದಲ್ಲಿ ಇಂಥದೇ ಬೆಳೆ ಬೆಳಿಬೇಕು ಅಂತ ಆದೇಶ ಮಾಡಿ. ಕಾಫಿ ಆ ಜಿಲ್ಲೆಯಲ್ಲಿ ಬೆಳೀತಾರೆ, ಅಡಿಕೆ ಆ ಜಿಲ್ಲೆ ಎಲ್ಲ ಕಡೆ ಬೆಳೀತಾರೆ, ಅದ್ ಬಿಡಿ. ದೊಡ್ಡ ದೊಡ್ಡ ಕೆಲಸಗಳು ಬಿಟ್ಬಿಡಿ, ತೆಂಗು, ಕಾಫಿ, ಅಡಿಕೆ ಅವೆಲ್ಲ ಒಂದ್ ಕಡೆ ಇರ್ಲಿ, ಅವೆಲ್ಲ ಕಡೆ ಬೆಳೀತಾರೆ. ಅದಲ್ಲ, ತೊಗರಿ, ಅವರೆ, ಟೊಮೆಟೊ, ಬೀನ್ಸು, ಕ್ಯಾರೆಟು, ಸಾಸಿವೆ, ಜೀರಿಗೆ, ಉದ್ದು, ಇಂಥವೆಲ್ಲ ಏನು ಆಯಾ ವಾಣಿಜ್ಯ ಬೆಳೆಗಳಿದಾವಲ್ಲ, ಆಯಾ ಜಿಲ್ಲೆಗಳಿಗೆ ಇಂತಿಂತ ಇಷ್ಟಿಷ್ಟ ಬೆಳೆ ಬೆಳೆಯಲು ನೀವು ಅವಕಾಶ ಮಾಡಿಕೊಡಿ. ಆವಾಗ ನಾವು ನೇರವಾಗಿ ನಾವು ಬೆಳೆದಂತ ಬೆಳೆಯನ್ನ ಡೈರೆಕ್ಟ್ ಆಗಿ ಮಾರುಕಟ್ಟೆಗೆ ತಗೊಳ್ಳುವಂತ ಕಸ್ಟಮರ್ ನಮ್ಮ ಹತ್ರ ಬಂದು ತಗೊಳ್ತಾನೆ. ಆದ್ರೆ ವ್ಯಾಪಾರದಾರ ಏನ್ ಮಾಡ್ತಾನೆ ಅಂದ್ರೆ, ಮದ್ದಾಳಿ, ದಲ್ಲಾಳಿ, ಬ್ರೋಕರ್, ನಾನು ಬೆಳೆದ 10 ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆಗೆ 20 ರೂಪಾಯಿ ಆತ ತಗೊಳ್ತಾನೆ. ನನ್ನ ಹತ್ರ 10 ರೂಪಾಯಿ ತೆಗೆದುಕೊಂಡು ಆತ 20 ರೂಪಾಯಿಗೆ ಮಾರ್ತಾನೆ. ಮಧ್ಯ ದಲ್ಲಾಳಿಗೂ ನನಗೂ ವ್ಯಾಪಾರಸ್ಥನಿಗಿರುವಂತ ವ್ಯತ್ಯಾಸ ಏನಂದ್ರೆ, ವ್ಯಾಪಾರಸ್ಥ 10 ರೂಪಾಯಿಗೆ ಮಾರಿದ್ರೆ ದಲ್ಲಾಳಿ 20 ರೂಪಾಯಿಗೆ ಮಾರ್ತಾನೆ. ಆದ್ರೆ ತಗೊಳ್ಳುವಂತ ವ್ಯಕ್ತಿ ಹೇಳ್ತಾನೆ, ರೈತ ಬೆಳೆದಂತ ಬೆಳೆ ತುಂಬಾ ಅಗಾಧವಾಗಿದೆ, ತುಂಬಾ ದುಬಾರಿ ಸಿಕ್ಕಿದೆ. ರೈತನಿಗೆ ಸಿಗೋದು ಮಣ್ಣಂಗಟ್ಟಿ, ರೈತನಿಗೆ ಸಿಗ್ತಾ ಸೊಸೈಟಿ ಇತ್ತು, ಸಾವಿರಾರು ಕೋಟಿ ಮೋಸ ಮಾಡಿ ಹೋಯ್ತು. ಈಗ ಕೂಡ ಅದೇ ತರ ಇದು ಕೂಡ ನಡೀತಾ ಇದೆ, ನಡೆಯಕ್ಕೆ ಮುಂದಾಗಿದೆ. ನಾವು ಕೂಡ ತುಂಬಾ ನೋವನ್ನು ಅನುಭವಿಸಿದೀವಿ. ನಾವು ಯಾವುದೇ ಕಾರಣಕ್ಕೂ ಬೀಳೋ ಮಕ್ಕಳಲ್ಲ. ನಾವು ಅಲ್ಲಿರುವಂತ ಅಲ್ಲಿಗೆ ಯಾರ್ಯಾರು ಸಂಬಂಧಪಟ್ಟರು ಅವರೆಲ್ಲ ನಮಗೆ ದಾಖಲೆಯನ್ನ ಕೊಟ್ಟಿದ್ದಾರೆ. ಆ ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತೇವೆ. ಅವತ್ತು ನೀವೇನ್ ಮಾಡೋರು ಮಾಡ್ರಿ. ಅದು ಅಲ್ಲದೆ ಇವತ್ತೇನು ಕರ್ನಾಟಕದ ಉದ್ದಗಲಕ್ಕೂ 31 ಜಿಲ್ಲೆ 224 ಕ್ಷೇತ್ರದೊಳಗಡೆ ನಮ್ಮ ಸಂಘಟನೆ ಪರವಾಗಿ ಪರವಾಗಿ ನಡೀತಾ ಇದೆ, ಪರ್ವತವಾಗಿ ನಡೀತಾ ಇದೆ. 2026ಕ್ಕೆ ಬೆಳಗಾವಿಯಿಂದ ಬೆಂಗಳೂರಿಗೆ ನಮ್ದು ಪಾದಯಾತ್ರೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ರಾಷ್ಟ್ರಪತಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರ ಚಳವಳಿಯನ್ನ ರೈತರ ಮುಖಂಡರುಗಳು ಲಕ್ಷಾಂತರ ಪತ್ರ ಚಳವಳಿಯನ್ನ ಮಾಡಲು ಹಮ್ಮಿಕೊಂಡಿದ್ದೇವೆ. ಈ ಪತ್ರ ಚಳವಳಿಗೆ ಯಾವುದೇ ಸಂಘಟನೆಗಳು ಹೆಸರಿಲ್ಲ, ಎಲ್ಲರೂ ಪತ್ರ ಚಳವಳಿಯನ್ನ ಮಾಡಬಹುದು. ನಮ್ಮ ಸಮಸ್ಯೆಯನ್ನ ಏಕಕಾಲದಲ್ಲಿ ಒಂದೇ ದಿನ ಲಕ್ಷಾಂತರ ಪತ್ರ ಚಳವಳಿಯನ್ನ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಈ ಕಾಲದಲ್ಲಿ ಮಾಡಿ, ಇವತ್ತೇನು ಕಲಬುರಗಿ ಒಳಗಡೆ ನಮ್ಮ ರೈತ ಸಮೂಹ ಒಂದು ಸಭೆಯನ್ನ ಮಾಡಿದ್ದೀವಿ. 31 ಜಿಲ್ಲೆ 224 ಕ್ಷೇತ್ರದೊಳಗಡೆ ರೈತ ಕಲ್ಯಾಣೋತ್ಸವ ಅಂತೇಳಿ, ರೈತೋದಯ ಕಲ್ಯಾಣೋತ್ಸವ ಅಂತೇಳಿ ಏನು ಒಂದು ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಆನ್ಲೈನ್ ಅಪ್ಲಿಕೇಶನ್ ಅನ್ನ ತರ್ತೇವೆ. ಹುಡುಗ ಹುಡುಗಿ ಸ್ಕೂಲ್ ದಾಖಲಾತಿ, ಆಧಾರ್ ಕಾರ್ಡ್ ಅನ್ನ ನಮೂದಿಸಬೇಕು. ಹುಡುಗನ ಕಡೆ 5 ಜನ, ಹುಡುಗಿ ಕಡೆ 5 ಜನ ಸೂಚನೆಯನ್ನ ಕೊಡಬೇಕು. ಯಾವ ಜಾತಿ ಯಾವ ವರ್ಗ ಇದ್ರೂ ಪರವಾಗಿಲ್ಲ, ಆದ್ರೆ ದಾಖಲೆ ಕರೆಕ್ಟ್ ಆಗಿರ್ಬೇಕು. 19 ವರ್ಷ 18 ವರ್ಷ ದಾಟಿ 19 ವರ್ಷಕ್ಕೆ ಹುಡುಗಿಗೆ ಬಿದ್ದಿರ್ಬೇಕು, 21 ಬಿಟ್ಟು 22ಕ್ಕೆ ಹುಡುಗನಿಗೆ ಬಿದ್ದಿರಬೇಕು. ಇದು ಎನಿ ಕಂಡೀಷನ್. ನಾವು ಎಲ್ಲ ಫ್ರೀಯಾಗಿ ಮನೆಯನ್ನ ನಾವು ಕಟ್ಟಿಸ್ಕೊಡಲ್ಲ, ಸರ್ಕಾರಕ್ಕೆ ಹೇಳ್ತೇವೆ ಮನೆಯನ್ನ ಕಟ್ಟಿಸ್ಕೊಡಿ ಅಂತೇಳಿ. ಒಂದು ಸಲ ಈ ರೈತೋದಯ ಹಸಿರು ಸೇನೆ ಸಂಘ ಒಂದು ಸಲ ಈ ಮದುವೆಯನ್ನ ಮಾಡಿ ಮುಂದೊಂದು ದಿನ ಸರ್ಕಾರ ಇದು ಮಾಡ್ಲಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆಯೋಗ ಹೊರಡಬೇಕು ಅಂತೇಳಿ ಹೇಳಿ, ಅದೇ ತರ ಇವತ್ತೇನು ನಮ್ಮ ಕಲಬುರಗಿಯ ನೂತನವಾಗಿ ಜಿಲ್ಲಾಧ್ಯಕ್ಷರನ್ನ ನಮ್ಮ ಅಶೋಕ್ ಗುತ್ತೇದಾರ್ ಭೀಮಳ್ಳಿ ಅವ್ರನ್ನ ನಮ್ಮ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ ಜಿಲ್ಲಾಧ್ಯಕ್ಷರಾಗಿ ತಗೊಳ್ತಿದ್ದೀವಿ. ಅದೇ ತರಹ ಕಲಬುರಗಿಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ರಸೂಲ್ ಸಾಬ್ ಅವ್ರನ್ನ ತಗೊಳ್ತಾ ಇದ್ದೀವಿ. ಇನ್ನು ನಮ್ಮ ಮುಖಂಡರುಗಳು ಬಂದಿದ್ದಾರೆ. ನಮ್ಮ ರಾಜ್ಯ ವರಿಷ್ಠರಾದ ಖಾದ್ರಿ ಅವರಿದ್ದಾರೆ, ಅವರು ಈ ಜಿಲ್ಲೆಗೆ ಗೌರವಾಧ್ಯಕ್ಷರು ಕೂಡ ಆಗಿರ್ತಾರೆ. ಇನ್ನು ತುಂಬಾ ಜನ ಬಂದಿದ್ದಾರೆ, ಇಲ್ಲಿ ಜಾಗ ಸಾಲದೆ ಹೊರಗಡೆ ಇದ್ದಾರೆ. ಮಾಧ್ಯಮ ಸ್ನೇಹಿತರೆ, ತಮ್ಮಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೇನೆ. ತಾವು ಒಳ್ಳೇದು ಕೆಟ್ಟದಕ್ಕೆ ತಾವೇ ಬುನಾದಿ, ಇಲ್ಲಿ ತಾವೇ ಸಮಾಧಿ, ತಾವು ಸಮಾಧಿ ಮಾಡೋರು ತಾವೇ, ಬುನಾದಿ ಮಾಡೋರು ತಾವೇ. ಆದ್ರೆ ತಾವು ಇಂಥ ರೈತ ಸಮುದಾಯಗಳು, ಇಂಥ ರೈತ ಮುಖಂಡರು ಬಂದು ತಮ್ಮ ಹತ್ರ ಇಂಥ ವಿಷಯಗಳನ್ನ ಹೇಳಿದಾಗ ತಾವು ಸ್ವಲ್ಪ ಹೈಲೈಟ್ ಮಾಡಿ ಸರ್ಕಾರಕ್ಕೆ ತಿಳಿಸಿ. ಯಾಕಂದ್ರೆ ತುಂಬಾ ನೋವನ್ನ ಉಂಟು ಮಾಡ್ತಾ ಇದೆ, ತುಂಬಾ ನೋವನ್ನ ಉಂಟು ಮಾಡ್ತಾ ಇದೆ. ಈಗಾಗಲೇ ನಡೀತಿರುವಂತಹ ಅನ್ಯಾಯಗಳನ್ನ ಖಂಡಿಸ್ತಾ ಇದ್ದೇವೆ.
ಯಾವುದೇ ಕಾರಣಕ್ಕೂ ಸರ್ಕಾರ ಮುಂದೆ ಏನಿತ್ತು ರೈತನಿಗೆ ಬೋರ್ವೆಲ್ ಕೊಡುವಂತ ವಿಷಯದಲ್ಲಿ ಯಾವುದು
DCM ನಿಗಮ ಇತ್ತು.
DCM ನಿಗಮ ಏನಿತ್ತು ಅದು ವಾಪಸ್ ಹಂಗೆ ವಾಪಸ್ ಕೊಡ್ಬೇಕು. ಯಾಕಂದ್ರೆ ಒಬ್ಬ ರೈತ 5 ಲಕ್ಷ 6 ಲಕ್ಷ ಕೊಟ್ಟು ಬೋರನ್ನು ಇದು ಮಾಡೋಕ್ಕೋಸ್ಕರ ಆದ್ರೆ ತಾನು ಸ್ವಂತ ಬೋರನ್ನು ಓಡಿಸ್ಕೊಳ್ತಾನೆ. 5 ಲಕ್ಷ ಅವಶ್ಯಕತೆ ಇಲ್ಲ ಗೌರ್ಮೆಂಟ್ ಕಟ್ಟುವಂತದ್ದು. 25,000 ಏನಿತ್ತಲ್ಲ, ಆ 25,000ವನ್ನ ವಾಪಸ್ ತಗೋಬೇಕು. 25,000 ಅಷ್ಟೇ ಕಟ್ಟಬೇಕು. ಆತನಿಗೆ TC bore ಎಲ್ಲಾ ರೆಡಿ ಮಾಡಿ ಕೊಡ್ಬೇಕು. ಅದೇನು ಕಾಯ್ದೆ ಇತ್ತಲ್ಲ ಅದು ವಾಪಸ್ ತಿದ್ದುಪಡಿ ಮಾಡದೆ ವಾಪಸ್ಸನ್ನು ತೆಗೆದು ಹಿಂಪಡಿಬೇಕು. ರೈತರಿಗೆ 24x7 current ಅನ್ನ ಕೊಡ್ಲೇಬೇಕು. 24x7 current ರೈತನಿಗೆ ಕೊಡ್ಲೇಬೇಕು. ನೀವೇನ್ ಕಾಯ್ದೆ ಮಾಡಿದಿರಲ್ಲ ಆ ಕಾಯ್ದೆಯನ್ನು ಹಿಂಪಡೆದು ಏನು ಬಿಜೆಪಿ ಸರ್ಕಾರದಲ್ಲಿರುವಂತಹ ಕಾಯ್ದೆ ಏನಿತ್ತಲ್ಲ ಅದನ್ನ ಮರು ತೆರೆದು ರೈತನಿಗೆ ಸಹಾಯವನ್ನ ಮಾಡಿ ಅಂತೇಳಿ ಈ ಮೂಲಕ ನನ್ನ ಮಾಧ್ಯಮ ಸ್ನೇಹಿತರುಗಳಿಗೆಲ್ಲ ನನ್ನ ವಂದಿಸುತ್ತಾ, ಇವತ್ತೇನು ಗುಲ್ಬರ್ಗ ಡಿಸ್ಟಿಕ್ಕಿಗೆ ನನ್ನನ್ನ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯ ವರಿಷ್ಠರು, ನಮ್ಮ ಉಪಾಧ್ಯಕ್ಷರುಗಳು, ನಮ್ಮ ಸ್ನೇಹಿತರುಗಳೆಲ್ಲ ಕರೆದು ನಮ್ದೊಂದು ಮಾತಿಗೆ ಹವಾಲೆ ಕೊಟ್ಟು ನಮ್ಮ ಮಾಧ್ಯಮದವರು ನಮ್ಮ ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನ ಮಾಡ್ತಾ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.